Hello everyone, welcome to Ranjini Kannada vlogs. Friends, ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ WhatsApp ಗ್ರೂಪ್ನ ಹೇಗೆ ನಾವು ಕ್ರಿಯೇಟ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಈ ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ, ಬಟ್ ಆದರೂ ತುಂಬ ಜನಕ್ಕೆ ಅದರಲ್ಲಿ ಕನ್ಫ್ಯೂಷನ್ಸ್ ಇದೆ, ಹೇಗೆ ಏನು ಅಂತ ಹೇಳ್ಬಿಟ್ಟು ಆ ವಿಡಿಯೋನಲ್ಲಿ ಕ್ಲಾರಿಟಿ ಇಲ್ಲ ಅಂತೆಲ್ಲ ಹೇಳಿದರು. ಸೊ ಹಂಗಾಗಿ ನಾನಿಲ್ಲಿ ಮತ್ತೆ ನಾನು ಅದೇ ವಿಡಿಯೋನ ನಾನಿಲ್ಲಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗಾದರೆ ಬನ್ನಿ ನೋಡ್ಕೊಂಡು ಬರೋಣ ಹೇಗೆ WhatsApp ಗ್ರೂಪ್ನ ಕ್ರಿಯೇಟ್ ಮಾಡೋದು ಮತ್ತು ಲಿಂಕ್ನೆಲ್ಲ ಶೇರ್ ಮಾಡೋದು ಹೇಗೆ ಅಂತ ಹೇಳಿ ನಾನಿಲ್ಲಿ ತೋರಿಸ್ಕೊಡ್ತಾಯಿದ್ದೀನಿ. ಸೊ ನಾನೀಗ WhatsAppನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಿರ್ಬೋದು, WhatsAppನ ನಾನಿವಾಗ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ನಾವಿವಾಗ ಇಲ್ಲಿ ಗ್ರೀನ್ ಪ್ಲಸ್ ಮಾರ್ಕ್ ಕಾಣಿಸ್ತಿದೆ ಅಲ್ವಾ, ನಿಮಗೆ ಕಾಣ್ತಿದೆ ಅಂದ್ಕೊಳ್ತೀನಿ. ಸೊ ಇಲ್ಲಿ ಇದೆ ಅಲ್ವಾ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ನಿಧಾನವಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಬೋದು ನೀವು. ಸೊ ಇಲ್ಲಿ ನ್ಯೂ ಗ್ರೂಪ್ ಅಂತ ಹೇಳಿ ಕಾಣಿಸ್ತಿದೆ ನಿಮಗೆ. ಸೊ ನ್ಯೂ ಗ್ರೂಪ್ ಅಂತ ಇದೆಯಲ್ಲ, ನಾವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇವಾಗ ನಿಮಗೆ ಗ್ರೂಪ್ನಲ್ಲಿ ಯಾರ್ಯಾರು ಬೇಕು ಅಂತ ಹೇಳಿ ನೀವು ಇಲ್ಲಿ ಕಾಂಟ್ಯಾಕ್ಟ್ಸ್ ಇರತ್ತಲ್ವ, ಅದು ಇಲ್ಲಿ ಬರತ್ತೆ ನಿಮಗೆ. ನಿಮಗೆ ಯಾರು ಬೇಕು ನಿಮ್ಮ ಗ್ರೂಪ್ನಲ್ಲಿ, ಯಾರು ಆ್ಯಡ್ ಮಾಡಬೇಕು, ಯಾರ್ಯಾರು ಬೇಕು ಅವ್ರನ್ನ ನೋಡಿಕೊಂಡು ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ನಿಮ್ಗೆ ತೋರ್ಸೋದಿಕ್ಕಂತ ಹೇಳ್ಬಿಟ್ಟು ನಾನು ಒಂದು ಇಬ್ಬರು ಮೂರು ಜನನ ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಾನಿಲ್ಲಿ 4 ಮೆಂಬರ್ಸ್ನ ಆ್ಯಡ್ ಮಾಡಿದ್ದೀನಿ, 4-5 ಮೆಂಬರ್ಸ್ ಇದ್ದಾರೆ. ಸೊ ನಾನಿಲ್ಲಿ ಆ್ಯಡ್ ಮಾಡಿರೋದು ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು. ಸೊ ನಿಮಗೆ ಇದರಲ್ಲಿ ಯಾರಾದರೂ ತೆಗಿಬೇಕು ಬೇಡ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಇಂಟು ಮಾರ್ಕ್ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ನಿಮಗೆ ಕಾಣಿಸ್ತಿದೆ ಅಲ್ವಾ. ಸೊ ಈ ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅವ್ರದ್ದು ನಂಬರ್ ಇಲ್ಲಿ ಡಿಲೀಟ್ ಆಗುತ್ತೆ. ಆ ಗ್ರೂಪ್ಗೆ ಬೇಡ ಅವರು ಅಂತ ಅಂದ್ಕೊಂಡ್ರೆ ಅದನ್ನು ನಾವಿಲ್ಲಿ ಈ ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಡಿಲೀಟ್ ಆಗುತ್ತೆ. ಸೊ ಇವಾಗ ಇಲ್ಲಿ 4 ಮೆಂಬರ್ಸ್ ಇದ್ದಾರೆ. ಸೊ ನಾನಿವಾಗ ಇಲ್ಲಿ ಇವ್ರನ್ನ ಸೇವ್ ಮಾಡ್ತಾಯಿದ್ದೀನಿ ಗ್ರೂಪ್ಗೆ. ಸೊ ಇಲ್ಲಿ ಗ್ರೀನ್ ಮಾರ್ಕ್ ಕಾಣಿಸ್ತಿದೆ ಅಲ್ವಾ, ಈ ಗ್ರೀನ್ ಮಾರ್ಕ್ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇವಾಗ ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಮಗೆ ಇಲ್ಲಿ ಗ್ರೂಪ್ ನೇಮ್ನ ಕೇಳುತ್ತೆ. ಸೊ ಇಲ್ಲಿ ಗ್ರೂಪ್ ನೇಮ್ನ ನಾವಿಲ್ಲಿ ಕೊಡೋಣ, ಫ್ಯಾಮಿಲಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಕೊಡ್ತಾ ಇದ್ದೀನಿ. ನಿಮಗೆ ಏನು ಬೇಕು ನೇಮು, ಗ್ರೂಪ್ಗೆ ನೇಮ್ ಏನು ಇಡಬೇಕು ಅಂದ್ಕೊಂಡಿರ್ತೀರ ಅದನ್ನು ನೋಡಿಕೊಂಡು ಇಟ್ಕೊಳ್ಬೋದು. ಸೊ ನಾನಿಲ್ಲಿ ಫ್ಯಾಮಿಲಿ ಅಂತ ಕೊಟ್ಟಿದ್ದಾಗಿದೆ. ಇಲ್ಲಿ 4 ಮೆಂಬರ್ಸ್ ಇದ್ದಾರೆ, ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನಾವಿಲ್ಲಿ ರೈಟ್ ಮೇಲೆ ಕೊಟ್ಟರೆ ಇಲ್ಲಿ ಅದು ಸೇವ್ ಆಗತ್ತೆ.
ಸೊ ಇವಾಗ ನೋಡಿ, ಕ್ರಿಯೇಟ್ ಆಯಿತು. ಈಗ ನಾವು ಇದಕ್ಕೆ ಗ್ರೂಪ್ಗೆ ಐಕಾನ್ನ, ಅಂದರೆ ಒಂದು ಫ್ಯಾಮಿಲಿ ಗ್ರೂಪ್ದು ಐಕಾನ್ನ ನಾವಿಲ್ಲಿ ಕ್ರಿಯೇಟ್ ಮಾಡಬೇಕಾಗತ್ತೆ. ಸೊ ನಾವು ಈ ಗ್ರೂಪ್ ಮೇಲೆ ಇಲ್ಲಿ ಫ್ಯಾಮಿಲಿ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನೀವು ನೋಡ್ತಿರ್ಬೋದು, ಇಲ್ಲಿ ಗ್ಯಾಲ್ರಿ ಅಂತಿದೆ, ಗ್ಯಾಲ್ರಿ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನಾನಿಲ್ಲಿ ಒಂದು ಫೋಟೋನ, ಒಂದು ಫ್ಲವರ್ ಫೋಟೋನ ನಾನಿಲ್ಲಿ ಆ್ಯಡ್ ಮಾಡ್ತೀನಿ. ಡನ್ ಅಂತ ಕೊಟ್ಟಿದ್ದೀನಿ. ಸೊ ಇವಾಗ ಕ್ರಿಯೇಟ್ ಆಯಿತು. ನೀವು ನೋಡ್ತಿರ್ಬೋದು, ಫ್ಯಾಮಿಲಿ ಗ್ರೂಪ್ಗೆ ಒಂದು ಫೋಟೋ ಕೂಡ ಆ್ಯಡ್ ಆಯಿತು, ಮೆಂಬರ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡ್ತೀರಿ, ನೀವು ಮತ್ತೆ ಯಾರಿಗಾದರೂ ತೆಗಿಬೇಕು ಅಂದರೂ ಕೂಡ ತೆಗಿಬೋದು, ಇಲ್ಲ ನೀವು ಮತ್ತೆ ಆ್ಯಡ್ ಮಾಡಬೇಕು ಅಂದರೂ ಕೂಡ ನೋಡಿ ಇಲ್ಲಿ ಆ್ಯಡ್ ಮೆಂಬರ್ಸ್ ಅಂತ ಇದೆ ಅಲ್ವಾ. ಸೊ ಇಲ್ಲಿ ಮತ್ತೆ ನೀವು ಯಾರನ್ನಾದರೂ ಆ್ಯಡ್ ಮಾಡಬೇಕು ಅಂದ್ಕೊಂಡ್ರೂ ಕೂಡ ಹೀಗೆ ಆ್ಯಡ್ ಮಾಡ್ಬೋದು. ಸೊ ಇವಾಗ ಇದು ಗ್ರೂಪ್ ರೆಡಿಯಾಗಿದೆ. ಸೊ ನೀವು ಇವಾಗ ಗ್ರೂಪ್ನಲ್ಲಿ ನೀವು ವಿಡಿಯೋ ಕಾಲ್ ಕೂಡ ಮಾಡಿ ಮಾತಾಡ್ಬೋದು, ಇಲ್ಲ ಕಾಲ್ ಕೂಡ ಮಾಡಿ ಮಾತಾಡ್ಬೋದು, ಅಥವಾ ನೀವು ಮೆಸೇಜ್ ಕೂಡ ಮಾಡ್ಬೋದು. ಸೊ ಇವಾಗ ಈ ಗ್ರೂಪ್ ಲಿಂಕನ್ನ ನೀವು ಬೇರೆ ಯಾರಿಗಾದರೂ ಜಾಯ್ನ್ ಆಗಬೇಕು, ಅವರು ಇದರಲ್ಲಿ ಗ್ರೂಪಲ್ಲಿ ಜಾಯ್ನ್ ಆಗಬೇಕು ಅಂತ ಹೇಳಿದ್ರೆ ನೀವು ಇನ್ವೈಟ್ ಎ ಗ್ರೂಪ್ ಲಿಂಕ್, ಈ ಲಿಂಕ್ನ ನಾವು ಶೇರ್ ಮಾಡಿದ್ರೆ, ಶೇರ್ ಲಿಂಕ್, ನೀವು ಯಾರಿಗೆ ಜಾಯಿನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗೆ ನೀವು ಈ ರೀತಿಯಾಗಿ ಶೇರ್ ಮಾಡಿದ್ರೆ, ಸೊ ನೀವು ನೋಡಿ ಇಲ್ಲಿ ನೋಡ್ತಿರ್ಬೋದು, group link, WhatsApp group link ಇಲ್ಲಿ ಸೆಂಡ್ ಆಗುತ್ತೆ ಅವರಿಗೆ. ಸೊ ನಾನಿಲ್ಲಿ ಸೆಂಡ್ ಮಾಡ್ತಿಲ್ಲ. ಸೊ ಇಲ್ಲಿ ನೋಡ್ಬೋದು, ಶೇರ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈ ಗ್ರೂಪ್ನ ಲಿಂಕ್ನ ನಾವು ಶೇರ್ ಮಾಡ್ಬೋದು. ಸೊ ನೀವು ಇದರಲ್ಲಿ ನೀವು ಯಾರಿಗಾದರೂ ಒಬ್ರಿಗೆ ಫೋಟೋ ಅಲ್ಲ, ಒಂದು ಇದರಲ್ಲಿರೋ ಅಷ್ಟು ಜನಕ್ಕೂ ನೀವು ಫೋಟೋನ ಕಳಿಸ್ಬೇಕು ಅಂದರೆ ಒಬ್ಬೊಬ್ಬರಿಗೆ ಕಳಿಸ್ಬೇಕು ಅಂತ ಏನಿಲ್ಲ. ನೀವು ಜಸ್ಟ್ ಈ ಗ್ರೂಪ್ನಲ್ಲಿ ಒಂದು ಫೋಟೋನ ಸೆಂಡ್ ಮಾಡಿದ್ರೆ ಸಾಕು, ಎಲ್ರಿಗೂ ಕೂಡ ಫೋಟೋ ಅಥವಾ ವೀಡಿಯೋ ಏನಿದೆಯೋ ಅದೆಲ್ಲ ಕೂಡ ಒಂದೇ ಸರ್ತಿ ಹೋಗುತ್ತೆ. ಸೊ ಇದು ಎಲ್ರಿಗೂ ಕೂಡ ಹೋಗಿದೆ ಈ ಫೋಟೋ. ಸೊ ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡೋದು ಹೇಗೆ, ಅದರ ಲಿಂಕ್ನ ಶೇರ್ ಮಾಡೋದು ಹೇಗೆ ಅಂತ ಹೇಳಿ ನಿಮಗೆ ಈ ವಿಡಿಯೋ ಮೂಲಕ ನಿಮಗೆ ಗೊತ್ತಾಗಿದೆ, ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಅರ್ಥ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯಲ್ಲಿ ಶೇರ್ ಮಾಡಿ. So thank you friends, thanks for watching.